ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. Akshaya ತೃತೀಯದ ವ್ಲಾಗನ್ನು ಇವತ್ತು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳಕತ್ತೀನಿ ನೋಡಿರಿ. ಬೆಳಗ್ಗೆನ ಬೇಗನೆ ಎದ್ದಿದ್ದೆ ಇವತ್ತು ಹಬ್ಬ ಅಂದ್ಬಿಟ್ಟು. ಹೀಗಾಗಿ ಮಾರ್ನಿಂಗ್ ರೂಟೀನು ಬೇಗ ಬೇಗ ಮುಗಿಸ್ಕೊಂಡೆ ಮತ್ತು ಕಿಚನ್ ಕ್ಲೀನಿಂಗ್ ಎಲ್ಲ ರಾತ್ರಿನ ಮುಗಿಸ್ಕೊಂಡಿದ್ದೆ ನೋಡಿರಿ. ಹೀಗಾಗಿ ಅಷ್ಟೊಂದು ಅವಸರನೂ ಅನ್ನಿಸ್ಲಿಲ್ಲ ಮತ್ತು ಗಡಬಡನೂ ಅನ್ನಿಸ್ಲಿಲ್ಲ. ಮತ್ತು ಸಿದ್ದು ಮತ್ತು ಧೀರಜ ನಮ್ಮ ಮನೆಯವರು ಅವರು ಹಂಗೆ ಎದ್ದೇ ಬಿಟ್ಟರು. ಎದ್ದು ಸ್ನಾನ ಮತ್ತು ಫ್ರೆಶ್ ಅಪ್ ಆಗೋದು, ಅವರೆಲ್ಲ ತಮ್ಮ ತಮ್ಮ ಕೆಲಸ ತಾವು ಮಾಡ್ಕೊಳಕತ್ರು. ಹೀಗಾಗಿ ನಂಗೆ ಈಸಿ ಅನ್ನಿಸ್ತು ಬೆಳಗಿನ ರುಟೀನು. ಹುಡುಗರಿಗೆಲ್ಲ ಹಾಲು ಮತ್ತು ಟೀ ಎಲ್ಲ ಮಾಡಿಕೊಟ್ಟು ನಾನು ಸ್ನಾನ ಮುಗಿಸ್ಕೊಂಬಂದು ಇವಾಗ ಹೊಸ್ಲೊಂದು ಸಾರಿಸಿ ರಂಗೋಲಿ ಹಾಕೋದಿತ್ತು ರೀ. ಆಮೇಲೆ ಅದನ್ನು ಕೆಲಸ ನಾನು ಶುರು ಮಾಡ್ಕೊಂಡಿದ್ದೆ ನೋಡಿರಿ. ಹಂಗೆ ಜೊತೆಗೆ ಸ್ನಾನ ಆದ ತಕ್ಷಣ ಇದೆಲ್ಲ ಕೆಲಸ ಮುಗಿಸ್ಕೊಂಡು ಮತ್ತು ಪೂಜೆನೂ ಮಾಡಿಬಿಟ್ರೆ ಒಂಥರ ಬೆಳಗ್ಗಿನ ಕೆಲಸಗಳೆಲ್ಲ ಮುಗ್ದಂಗೆ ಆಗ್ಬಿಡ್ತೈತಿ. ಮತ್ತು ಅಡುಗೆ ಏನಾದರೂ ಮಾಡೋಕೆ ನಂಗೆ ಅನುಕೂಲ ಆಗ್ತೈತಲ್ಲ. ಹೀಗಾಗಿ ಆಲ್ಮೋಸ್ಟ್ ನಾನು ಹೂವು ಮತ್ತು ಎಲ್ಲ ನಿನ್ನೆ ತೊಗೊಂಬಂದು ಇಟ್ಕೊಂಡಿದ್ದೆ. ಮತ್ತು ಪೂಜೆಗೆ ಏನೇನು ಬೇಕಲ್ರಿ ಅವನ್ನೆಲ್ಲ ಸ್ವಲ್ಪ ನಾನು ಹಿಂದಿನ ದಿನನೇ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಸೊ ಹಾಗಾಗಿ ನನಗೆ ಸ್ವಲ್ಪ ಈಸಿ ಅನ್ನಿಸ್ತು. ಹೊಸ್ಲೆಲ್ಲ ಒರೆಸ್ಕೊಂಡು ಪೂಜೆ ಮಾಡಿ ರಂಗೋಲಿ ಹಾಕಿ ಹೂವಿಟ್ಟು ಮತ್ತು ಒಳಗಡೆ ಎಲ್ಲ ಹಂಗೆ ನನ್ನ ದೇವ್ರ ಪೂಜೆನೂ ಮಾಡೋದು ಶುರುವಿತ್ತು ನೋಡಿರಿ. ಒಂದೊಂದು ಒಂದೊಂದು ನಾನು ಟ್ರೈಪ್ಯಾಡಿಗೆ ಮೊಬೈಲನ್ನು ಹಾಕ್ಕೊಂಡು ನಾನು ವಿಡಿಯೋ ತಕ್ಕೋತ ಎಲ್ಲ ಮಾಡಾಕತ್ತಿದ್ದೆ. ಸೊ ಅವರು ಎಲ್ಲ ಸ್ನಾನ ಅದು ಮಾಡಾಕತ್ತಿದ್ರು ಮಕ್ಕಳು. ಹೀಗಾಗಿ ಮಾರ್ನಿಂಗ್ ರೂಟೀನ್ ಹಿಂಗೆ ನಡ್ದಿತ್ತು ನೋಡಿರಿ. ಹಬ್ಬದ ದಿನ ಪೂಜೆ ಎಲ್ಲ ಆಯ್ತು. ಇನ್ನು ಪೂಜೆ ಅಂದ್ರೆ ನಮ್ಮ ಮನೆ ಒಳಗೆ ನಾವು Akshaya tritiya ಪೂಜೆನ ಯಾವ ರೀತಿ ಮಾಡ್ತೀವಲ್ರಿ, ಸೊ ಅದೇ ರೀತಿ ಮಾಡಾಕತ್ತೀನಿ ನಾನು. ಸೊ ಲಾಸ್ಟ್ ಎಲ್ಲ ಪೂಜೆ ಆದಮೇಲೆ ಒಂದು ಕ್ಲಿಪ್ಸನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಪೂಜೆ ಎಲ್ಲ ಆತು ನೋಡಿರಿ. ಇನ್ನು ಹೊರಗಡೆನೂ ಎಲ್ಲ ನಾನು ಹೊಸಲಿಗೆಲ್ಲ ಪೂಜೆ ಮಾಡಿಕೊಂಡು ಇನ್ನು ಅಡುಗೆ ಎಲ್ಲ ಶುರು ಮಾಡ್ಬೇಕಲ್ರಿ. ಅಡುಗೆ ಅಂತಂದ್ರೆ ನಾನಿವತ್ತು ಬಿಳಿ ಹೋಳಿಗೆ ಮತ್ತು ಸೀಕರಣೆ ಮತ್ತು ಆಲೂಗಡ್ಡೆ ರಸ. ನನ್ನ ರೆಗ್ಯುಲರ್ ವ್ಯೂವರ್ಸ್ ಇದೆ, ನನ್ನ ಹಬ್ಬದ ಏನು ಅಡುಗೆ ಇರುತ್ತಲ್ಲ ಅವ್ರಿಗೆ ಗೊತ್ತಿರ್ತೈತಿ. ಸೊ ಅದು ಅಡುಗೆನ ನಾನು ಮಾಡ್ತೀನಿ. ಇನ್ನು ಹಬ್ಬದ ದಿನ ಬೆಳಗ್ಗೆ ಪೂಜೆ ಆದ್ರೆ ಒಂಥರ ಮನಸ್ಸಿಗೆ ಸಮಾಧಾನ ಆಕತಿ ಮತ್ತು ಖುಷಿನೂ ಆಗ್ತದೆ ನೋಡಿರಿ. ಹಂಗೆ ಮೂರು ಜನ ಎಲ್ಲ ಸ್ನಾನ ಅವರೆಲ್ಲ ಮಾಡ್ಕೊಳಕತ್ತಿದ್ರು. ನಂದು ಆಲ್ಮೋಸ್ಟ್ ಎಲ್ಲ ಪೂಜೆ ಮುಗೀತು ನೋಡಿರಿ. ಇನ್ನು ಅಡುಗೆ ಮನೆಗೆ ಹೋಗ್ತೀನಿ. ಒಂದು ಸತಿ ನಿಮ್ಗೆ ಪೂಜೆ ತೋರಿಸ್ತೀನಿ ಬರ್ರಿ ಹೆಂಗೆ ಮಾಡೀನಿ ಅಂತ.
ದೇವ್ರ ಪೂಜೆನೂ ಆಯಿತು, ಮತ್ತು ಹೊರಗಡೆ ಎಲ್ಲ ಹೊಸ್ಲು ಪೂಜೆನೂ ಮಾಡ್ಕೊಂಬಂದೆ ನೋಡಿರಿ. ಇನ್ನು ಹಬ್ಬ ಎಲ್ಲ ಅಡುಗೆ ಮಾಡಬೇಕು. ಹಬ್ಬದ ದಿನ ನಾನು ಅಡುಗೆ ಮಾಡೋದಕ್ಕಿಂತ ಮುಂಚೆ ಸ್ಟೌವನ್ನು ಪೂಜೆ ಮಾಡಿಬಿಟ್ಟು ಅದಕ್ಕೆ ಆಮೇಲೆ ನಾನು ಅಡುಗೆ ಶುರು ಮಾಡ್ಕೋತೀನಿ. ನಾನು ಭಾಳಷ್ಟು ನನ್ನ ರೆಗ್ಯುಲರ್ ವ್ಯೂವರ್ ಇದ್ದರೆ ನಾನು ಹಿಂದಿನ ವ್ಲಾಗ್ನಾಗ ನಾನು ಕುಕ್ಕರ್ ತಂದಿದ್ದನ್ನು ಶೇರ್ ಮಾಡ್ಕೊಂಡಿದ್ದೆ. ಪ್ರೆಸ್ಟೀಜ್ ಕುಕ್ಕರ್ ತೊಗೊಂಬಂದೀನಿ ರೀ, ಐದು ಲೀಟ್ರದ್ದು. ಹೀಗಾಗಿ ಇವತ್ತು ಚಲೋ ಅನ್ನಿಸ್ತು ದಿನ, ಮತ್ತು ಹೀಗಾಗಿ ಓಪನ್ ಮಾಡೋಣ ಅಂತಂದು ಹೇಳಿ ಯೂಸ್ ಮಾಡೋಕೆ ಅನ್ನ ಇಟ್ಕೊಂಡು ನೋಡಿರಿ ಫಸ್ಟು.
ಹೊಸ ಕುಕ್ಕರ್ ಏನು ತೊಗೊಂಡಿದ್ನಲ್ರಿ, ಅದನ್ನು ಇವತ್ತು ಓಪ್ನಿಂಗ್ ಮಾಡೀನಿ ಅಂತಲೇ ಹೇಳ್ಬೋದು. ಅನ್ನಕ್ಕೆ ಇಟ್ಟೀನಿ, ಒಂದು ಸ್ವಲ್ಪ ಆಲೂಗಡ್ಡೆನೂ ಸೈಡಿಗೆ ಇಟ್ಕೊಂಡೀನಿ. ತಂದಿದ್ನೆಲ್ಲ ಹಾಗೆ ನಮ್ಮ ತಂಗಿ ಅವರೆಲ್ಲ ಬಂದ್ರಲ್ಲ, ಸೊ ಇನ್ನೂ ಒಂದು ದೊಡ್ಡ ಕುಕ್ಕರ್ ಐತಿ, ಸೊ ಅದು ಭಾಳ ಯೂಸ್ ಆಯ್ತು. ಮತ್ತು ಇನ್ನೊಂದು ಇತ್ತಲ್ಲ, ಅದು ಎರಡು ಯೂಸ್ ಮಾಡಿದೆ, ಇದನ್ನ ಯೂಸ್ ಮಾಡೋಕ್ಕಾಗಲಿಲ್ಲ. ಸೊ ನಾನು ಸುಮ್ಮನೆ Akshaya tritiya ಬಂತಲ್ಲ, ಚಲೋ ಅನಿಸ್ತತಿ ಹೊಸ ಪಾತ್ರೆಗೆ ಅಡುಗೆ ಮಾಡೋಕೆ ಮಜಾ ಅನಿಸ್ತಲ್ರಿ, ಖುಷಿ ಅನಿಸ್ತತಿ ಹಬ್ಬದ ದಿನ ಅಂತಂದು ಹಂಗೆ ನಾನು ಇಟ್ಟೆ. ಮತ್ತು ಗಡ್ಬಡ್ದಾಗ ನನಗೂ ಏನು ಅಷ್ಟೇ ಶೇರ್ ಮಾಡ್ಕೊಂಡಿದ್ನೆಲ್ಲ ವ್ಲಾಗ್, ಇವತ್ತು ಯೂಸ್ ಮಾಡಕತ್ತೀನಿ ನೋಡಿರಿ ಹೊಸ ಕುಕ್ಕರ್ ಅಂತೂ. ಅನ್ನ ಮತ್ತು ಆಲೂಗಡ್ಡೆ ಕುದಿಯೋಕೆ ಇಟ್ಕೊಂಡಿನಿ. ಆ್ಯಕ್ಚುಲಿ ಏನಾರ ಸ್ವೀಟ್ ಮಾಡ್ಬೇಕು ಅಂದ್ಕೊಂಡಿದ್ದೆ, ಮತ್ತು ಇವತ್ತು ಸ್ವೀಟ್ ಅಂದ್ರೆ ನಮ್ಮ ಮನ್ಯಾಗ ಶ್ರೀಕರಣಿ ಮಾಡ್ತೀವಿ. ಸೊ ಹೀಗಾಗಿ ನಾನು ಅನ್ನಕ್ಕೆ ಇಟ್ಕೊಂಡಿನಿ ಫಸ್ಟ್. ಇನ್ನಂತೂ ಆಲ್ಮೋಸ್ಟ್ ನನ್ನೆಲ್ಲ ರೂಟೀನ್ ಜೊತೆಗೆ ಅಡುಗೆನೇ ಶುರುವಾಗೈತೆ ನೋಡಿರಿ. ಇನ್ನು ಬಿಳಿ ಹೋಳ್ಗೆ ಮಾಡ್ತೀನಿ ನಾನು. ನನ್ನ ರೆಗ್ಯುಲರ್ ವ್ಯೂವರ್ ಇದ್ದರೆ ಅವ್ರಿಗೆ ಗೊತ್ತಿರ್ತೈತಿ. ಸೊ ನಾನು Akshaya tritiya ದಿನ ಬಿಳಿ ಹೋಳ್ಗೆ ಮತ್ತು ಆಲೂಗಡ್ಡೆ ಮಸಾಲ ರಸ ಮತ್ತು ಶ್ರೀಕರಣಿ ಮತ್ತು ಅನ್ನ ಸಾರು, ಈ ರೀತಿ ನನ್ನ ಅಡುಗೆ ಇರ್ತೈತೆ ರೀ. ಮಧ್ಯಾಹ್ನದ ನೈವೇದ್ಯಕ್ಕೆ ಎಲ್ಲ ಪೂಜೆ ಅಂತೂ ಮುಗ್ದೈತಿ. ಪೂಜೆ ನೋಡಿದ್ರೆಲ್ಲ ಚಲೋ ಅನ್ನಿಸ್ತು. ಹಬ್ಬದ ದಿನ ಬೆಳಗ್ಗೆ ಬೆಳಗ್ಗೆ ಸ್ವಲ್ಪ ಲಘು ಎದ್ದು ಪೂಜೆ ಅದು ಆತಂದ್ರೆ ಫ್ರೆಶ್ ಅನ್ನಿಸ್ತತಿ. ಸೊ ನಾನು ಇನ್ನೂ ಏನು ತಿಂಡಿ ತಿಂದಿಲ್ಲ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಚಹಾ ಅಂತೂ ಬಿಟ್ಟೇ ಬಿಟ್ಟಿಲ್ಲ, ಅದು ನಿಮಗೂ ಗೊತ್ತೈತಿ. ಸ್ವಲ್ಪ ಅಂದರೆ ಸ್ವಲ್ಪ ಕುಡ್ದಿದ್ದೆ. ಸೊ ನಮ್ಮ ಮನೆಯವರಿಗೆ ಒಂದು ಏನದು ಚಪಾತಿ ಅದು ಮಾಡಿಕೊಟ್ಟಿದ್ದೆ. ಅವರು ಚಹಾ ಚಪಾತಿ ಹಿಂಗೆ ಏನಾರ ಇತ್ತಂದ್ರೆ ಜಲ್ದಿ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಹೋಗ್ಬಿಡ್ತಾರೆ. ಸಿದ್ದು ಕೆಳಗಡೆ ಹೋಗೋಣ, ಅವನದು ಸ್ನಾನ ಆಗೈತಿ. ಮತ್ತು ಜಲ್ದಿ ಎದ್ದು ಸ್ನಾನ ಮಾಡೋಕ್ಕೆ ಹೇಳಿದ್ದೆ, ಸೊ ಅವನದು ಸ್ನಾನ ಆಗೈತಿ. ಇನ್ನು ಏನದು ಮೈದಾ ಹಿಟ್ಟು ಕಲ್ಸ್ಕೊತೀನಿ ಮತ್ತು ಅಕ್ಕಿ ಹಿಟ್ಟಿನ ಮುದ್ದೆ ಮಾಡ್ಕೋಬೇಕಲ್ರಿ. ಸೊ ಹೀಗಾಗಿ ರೆಸಿಪಿಯನ್ನು ಶೇರ್ ಮಾಡ್ಕೊಳಂಗಿಲ್ಲ ಜಾಸ್ತಿ. ಮುದ್ದೆ ಒಂದು ಮಾಡ್ಕೋಬೇಕಲ್ಲ, ಅದು ಒಂದು ಮಾಡ್ಕೋತೀನಿ. ಮತ್ತು ಹೂರ್ಣದೆಲ್ಲ ಇದು ಏನದು ಮೈದಾ ಹಿಟ್ಟೆಲ್ಲ ಕಲಸಿ ಇಟ್ಕೊತೀನಿ. ಈ ರೀತಿ ನನ್ನ ಹಬ್ಬದ ರೂಟೀನ್ ನಡೆದದ ನೋಡಿರಿ. ಇನ್ನೊಂದು ವಿಷಯ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋದೈತೆ ನೋಡಿರಿ. ನಾನು ಕರೆಕ್ಟಾಗಿ ಇವತ್ತಿಗೆ ಅಂದ್ರೆ Akshaya tritiya ದಿನ ನಾನು ನನ್ನ ಯೂಟ್ಯೂಬ್ ಚಾನಲನ್ನು ಶುರು ಮಾಡಿದ್ದೆ. ಅದು ನಂಗೆ ಇವತ್ತಿನ ದಿನ ಅಂತಂದರೆ ಭಾಳ ಒಂಥರ ಸ್ಪೆಷಲ್ ಅಂತಲೇ ಹೇಳ್ಬೋದು. ಸೊ ನಾನು ಎಲ್ಲ ಯೋಚನೆ ಮಾಡಿ ಡೈರೆಕ್ಟಾಗಿ ನಾನು ವ್ಲಾಗನ್ನು ಫಸ್ಟ್ ಡೇ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿದ್ದೆ. ಸೊ ಅದನ್ನೆಲ್ಲ ಶೂಟ್ ಮಾಡಿದ್ದು ಧೀರಜ ಮತ್ತು ನಂಗೆ ಖರೆ ಹೇಳ್ಬೇಕಾದ್ರೆ ಅವಾಗ ಎಡಿಟಿಂಗು ಏನೂ ಬರ್ತಿದ್ದಿಲ್ಲ. ಸೊ ಆ ವ್ಲಾಗನ್ನು ಆ ವ್ಲಾಗಿನ ಲಿಂಕನ್ನು ನಾನು ಇವತ್ತಿನ ಬ್ಲಾಗ್ನಾಗ ನಾನು ಶೇರ್ ಮಾಡ್ಕೊಂಡಿರ್ತೀನಿ ರೀ. ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಒಂದು ಸತಿ ಚೆಕ್ ಮಾಡಿರಿ. ನನಗೆ ಒಂಥರ ಆಗ್ತೈತಿ ಖರೆ ಹೇಳ್ಬೇಕಂದ್ರೆ. ನಾನು ನಿನ್ನೆ ಆ ವಿಡಿಯೋ ನೋಡಿದೆ, ಎಷ್ಟು ಡಿಫ್ರೆನ್ಸ್ ಡಿಫ್ರೆನ್ಸ್ ಅನಿಸ್ತತಿ ಬ್ಲಾಗ್ನಾಗ ನಾವು. ಮತ್ತು ಮೂರು ವರ್ಷದಾಗ ನಾನು ಎಷ್ಟು ಇಂಪ್ರೂವ್ಮೆಂಟ್ ಮಾಡ್ಕೊಂಡೀನಿ ಅನ್ನೋದು ನನಗೆ ಗೊತ್ತಾಗ್ತೈತಿ. ಮತ್ತು ಇನ್ನೊಂದಂದ್ರೆ ಖರೆ ಹೇಳ್ಬೇಕಂದ್ರೆ ಭಾಳ ಅಂದ್ರೆ ಭಾಳ ಖುಷಿ ಆಗ್ತದೆ ನನಗೆ ಈ ದಿನ ಬಂತಂದ್ರೆ, ನಾನು ಒಂದು ಯೂಟ್ಯೂಬ್ ಚಾನಲನ್ನು ಶುರು ಮಾಡಿದ ದಿನ ಅಲ್ಲ ಅಂತಂದು ಸ್ಪೆಷಲ್ ಒಂಥರ ಫೀಲಿಂಗ್ ಬರ್ತದೆ ನೋಡ್ರಿ ನನಗೆ. ಸೊ ಆ ವಿಷಯ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋಬೇಕಿತ್ತು ಅಷ್ಟೇ. ಸೊ ಇವತ್ತಿಗೆ ನನ್ನ ಯೂಟ್ಯೂಬ್ ಚಾನಲ್ ಶುರುವಾಗಿ ಎಷ್ಟು ವರ್ಷ ಆತಂದ್ರೆ ಮೂರು ವರ್ಷ ಆಯ್ತು ನೋಡ್ರಿ. ಸೊ ನೋಡೋಣ ಎಲ್ಲಿ ತನಕ ಹಂಗೆ ಜರ್ನಿ ಶುರು ಇರ್ತೈತಿ ಅಂತ ನಿಮ್ಗಂತೂ ಗೊತ್ತಾಗ್ತೈತಿ. ಶೇರ್ ಮಾಡ್ಕೊತಾ ಹೋಗ್ತೀನಿ. ವ್ಲಾಗ್ ಅಂತ ಕಂಟಿನ್ಯೂ ಬರ್ತಿರ್ತಾವೆ, ಬಟ್ ಸ್ವಲ್ಪ ಹಿಂದೆ ಮುಂದೆ ಹೆಚ್ಚು ಕಡಿಮೆ ಆಗ್ತಿರ್ತಾವೆ, ಅದಕ್ಕೂ ರೀಸನ್ ಕೊಡ್ತೀನಿ. ಬಟ್ ಯಾವ ಇವತ್ತಿನ ದಿನ ಏನಾಯ್ತು ಒಂದಿನದ ವ್ಲಾಗ್ ಅಂತೂ ನಾನು ಪರ್ಫೆಕ್ಟಾಗಿ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೋತಾರೆ ಬಂದೀನಿ, ಆ ದಿನ ಏನಾಯ್ತು ಅನ್ನೋದನ್ನು. ಸೊ ಹಿಂಗೆ ನೋಡಿ ನನಗೆ ಸಪೋರ್ಟ್ ಮಾಡಿರಿ. ಸಿದ್ದು ಬಂದ ನೋಡ್ರಿ, ಆಟ ಆಡಕ್ಕೆ ಹೋಗಿದ್ದ. ಆತನಪ್ಪ ಆಟ ಆಡೋದು ಹ್ಞೂ ಇಲ್ಲ, ಇನ್ನೂ ಇಲ್ಲ, ಇನ್ನೂ ಮಾಡಬೇಕು. ಮಾವಿನ ಹಣ್ಣು ಶೇಖರಣೆ ಮಾಡಾಕತ್ತೀನಿ ನೋಡ್ರಿ. ಎಲ್ಲ ಹಣ್ಣೆಲ್ಲ ತೆಗೆದು ಬೆಲ್ಲ ಮಿಕ್ಸ್ ಮಾಡಿ ಇಡಾಕತ್ತೀನಿ ಈಗ. ಹಾಂ, ಓ ಹಾನಾ, ಹಾಂ, ಹಾಲು ಬಂತಂದು ಸಿದ್ದು ನೋಡ್ರಿ ಆವಾಜ್ ಕೊಟ್ಟು ಹೋದ. ಸೀಕರಣೆ ಇನ್ನು ಬಾಳೆಹಣ್ಣೊಂದು ಕಟ್ ಮಾಡಿ ಹಾಕ್ಬೇಕು. ಸೀಕರಣೆ ಮುದ್ದಿನೂ ರೆಡಿ ಆಯ್ತು. ನೆಕ್ಸ್ಟು ಮೈದಾ ಹಿಟ್ಟಿಂದು ಕಣಕನೂ ನಾದಿ ಇಟ್ಕೊಂಡಿನಿ. ಬಿಸಿ ಬಿಸಿ ಅನ್ನ ರೆಡಿ ಆಗೈತಿ. ಅರ್ಧ ಮುಕ್ಕಾಲು ತಾಸ್ನಾಗೆಲ್ಲ ಅಡ್ಗೆ ಮಾಡಿಕೊಂಡು ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೊಂಡೆ ನೋಡ್ರಿ. ಆಗಲೇ ನೈವೇದ್ಯನೂ ಹಂಗೆ ಮಾಡ್ಕೊಂಬಂದು ಒಂದಿಷ್ಟು ಪಾತ್ರೆ ಇದ್ದು ಎಲ್ಲ ಪಾತ್ರೆ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಸೊ ಅದಾದಮೇಲೆ ನಾಳೆ ಅಂತ ಮತ್ತೆ ಒಂದು ಸ್ವಲ್ಪ ಏನದು ಇಡ್ಲಿಗೆ ನೆನೆ ಹಾಕಿ ಇಟ್ಕೊಂಡೆ ನೋಡ್ರಿ, ಉದ್ದಿನಬೇಳೆ ನೆನಪಾತು. ಹಿಂಗಾಗಿ ಈ ರೀತಿ ಮತ್ತು ನಾಳೆ ಬೆಳಗ್ಗೆ ಏನಪ್ಪ ಬ್ರೇಕ್ಫಾಸ್ಟಿಂಗ್ ಮಾಡೋದು ಅಂತ ಯೋಚನೆ ಬಂತು. ಹೀಗಾಗಿ ಒಂದು ಸ್ವಲ್ಪ ಇಡ್ಲಿಗೆ ಹಾಕ್ಕೊಂಡು ಆಲ್ಮೋಸ್ಟ್ ನನ್ನ ಕಿಚನ್ ಇಲ್ಲ ಬ ಒಬ್ಬೊಬ್ಬರ ಊಟಕ್ಕೆ ಬಂದರೆ ಇನ್ನು ಮನೆಯವ್ರೊಬ್ರು ಸಿದ್ದು ಒಬ್ನಲ್ರು ಸಿದ್ದು ಅಂತೂ ಇನ್ನೂ ಆಟ ಆಡಕ್ಕೆ ಹೋಗ್ಯಾನ, ಬಂದಿಲ್ಲ ಇನ್ನು. ಯಾವ್ದಾರು ಫ್ರೆಂಡ್ ಮನೆಗೆ ಹೋಗಿ ಕೂತಿರ್ತಾನೆ. ಸೊ ಇನ್ನು ಊಟಕ್ಕೆ ಬಂದ್ರೆ ಬಡ ಚಪಾತಿ ಹೋಳಿಗೆ ಮಾಡೋದು. ಇದರಿಂದ ಅನ್ನನೂ ಒಂದು ಸ್ವಲ್ಪ ಮಾಡೀನಿ, ಯಾಕಂದರೆ ಸೀಕರ್ಣಿ ಹೋಳಿಗೆ ತಿಂದ್ರಂದ್ರೆ ಅನ್ನ ಉಣ್ಣೋದು ಕಡಿಮೆನ. ನಮ್ಮ ಮನೆಯಲ್ಲಿ ಬಿಸಿಲಿಗೆ ಅಂತೂ ಅನ್ನನ ಬೇಡ ಅಂತಾರೆ. ಸೊ ಹೀಗಾಗಿ ಒಂದು ಸ್ವಲ್ಪ ಅನ್ನ ಕಡಿಮೆನ ಮಾಡೀನಿ, ನೈವೇದ್ಯಕ್ಕಂತ ಮಾಡಿದ್ನೆಲ್ಲ. ಇನ್ನು ಅಕ್ಕಿ ಹಿಟ್ಟಿನ ಮುದ್ದೆ ಎಲ್ಲ ಮಾಡಿ ಇಟ್ಕೊಂಡ್ಬಿಟ್ಟಿನಿ. ಈಗ ಹಿಂಗೆ ಮಾಡಿ ಇಟ್ಕೊಂಡೆ ಅಂತಂದ್ರೆ ಇದೇನು ಉಳಿದ್ರು ಏನಾಗ್ತೈತಿ ಅಂದ್ರೆ ಫ್ರಿಜ್ಜಿನಾಗ ಇಟ್ಕೊಳಕ್ಕೆ ಬರುತ್ತೆ. ಚೆಂದಾಗಿ ನಾದಿ ಈ ರೀತಿ ನಾವು ಒಂದು ಗಂಟೆಯಿಂದಾಗ ಮುದ್ದೆ ಮಾಡಿ ಇಟ್ಕೊಂಡ್ರೆ ಹೋಳಿಗೆ ಅಂತೂ ಮಸ್ತ್ ಆಗ್ತಾವಲ್ರಿ. ಸೀಕರ್ಣಿ ಜೊತೆಗೆ ಮತ್ತು ಆಲೂಗಡ್ಡೆ ರಸ, ಮಡ್ಕೆ ಕಾಳಿನ ರಸ ಮತ್ತು ಕೊಬ್ಬರಿ ಚಟ್ನಿ ಆ ರೀತಿ ಇದ್ಬಿಟ್ರೆ ಈ ಹೋಳ್ಗೆ ಸೂಪರ್ ಕಾಂಬಿನೇಷನ್ ಆಗ್ತೈತಿ.
ಹಾಗಾಗಿ ಇಷ್ಟು ರೆಡಿ ಮಾಡಿ ಇಟ್ಕೊಂಡು ನೋಡ್ರಿ. ಸೊ ಇವತ್ತಿನ ಬ್ಲಾಗ್ ಅಂತೂ ಇಷ್ಟ ಇತ್ತು. ಇನ್ನು ಪೂಜೆದ ಬಗ್ಗೆ ನಾನು ಹೇಳ್ಬೇಕಂತಂದ್ರೆ ಅಷ್ಟೊಂದು ನಂಗೆ ವಿವರಣೆ ಆಯ್ತು. ಈ Akshaya tritiya ಸ್ಪೆಷಲಾಗಿ ಏನು ಪೂಜೆ ಮಾಡ್ತಿರ್ತಾರಲ್ಲ ಅದ್ರ ಬಗ್ಗೆ ವಿವರಣೆ ಕೊಡೋದಾಗಲಿ ಮತ್ತು ಹೇಳೋದಾಗಲಿ ಅಷ್ಟು ನನಗೆ ನಾಲೆಜ್ ಇಲ್ಲ ಅಂತಲೇ ಹೇಳಬಹುದು. ಖರೆ ಹೇಳ್ಬೇಕಂದ್ರೆ ಹಂಗೆ ಮಾಡಿರಿ ಹಿಂಗೆ ಮಾಡಿರಿ ಇನ್ನೊಬ್ರಿಗೆ ಹೇಳೋದು ತಪ್ಪನ ಆಗ್ತತಿ ಅಂತ ಅನಿಸ್ತದೆ ನನಗೆ. ಹೀಗಾಗಿ ನಾನು ಯಾವ ರೀತಿ ಮಾಡ್ತೀನಲ್ಲ ಅದನ್ನು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೋತೀನಿ. ಕೆಲವು ನನಗನ್ಸುತ್ತೆ ಅವ್ರವ್ರ ಮನೆ ಪದ್ಧತಿ, ಈಗ ಅವ್ರ ಮನೆ ಒಳಗೆ ಯಾವ ರೀತಿ ಮಾಡ್ಕೊಂಡ ಬಂದಿರ್ತಾರಲ್ರಿ ಹಿರಿಯರು, ಆ ರೀತಿ ಮಾಡಿದ್ರೆ ಅನುಕೂಲ ಅಂತ ನನಗೆ ಅನಿಸ್ತತಿ. ಇನ್ನೇನಾದರೂ ನಾವು ಕಲಿಬೇಕಂದ್ರೆ ಎಕ್ಸ್ಟ್ರಾ ನಮ್ಮ ಒಂದು ನಂಬಿಕೆ ಮತ್ತು ವಿಶ್ವಾಸ ಏನಿರ್ತೈತಲ್ರಿ ಅದನ್ನ ಅದ್ರ ಮೇಲೆ ನಾವು ಇದೆಲ್ಲ ಡಿಪೆಂಡ್ ಆಗ್ತೈತಿ. ಮಾಡಬೇಕು ಅಂತಂದ್ರೆ ನಾನು ಹೇಳ್ದಷ್ಟೇ ನಿಮ್ಮ ಮನೆ ಪದ್ಧತಿಗಳನ್ನ ನೀವು ಮಾಡ್ಕೋತಾ ಬರ್ರಿ. ನಾನೇನಂದ್ರೆ ನಾನು ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತೀನಿ. ನಾನು ಯಾವ ರೀತಿ ಇದೇ ರೀತಿ ಮಾಡ್ರಿನೇ ಅಂತ ಹೇಳಕ್ಕೆ ಹೋಗಂಗಿಲ್ಲ, ಇದೇ ರೀತಿ ಮಾಡಬೇಕು ಅಂತಲೂ ಹೇಳಂಗಿಲ್ಲ. ಸೊ ಹೀಗಾಗಿ ನನಗೆ ಒಂದು ನಾ ಯಾವ ರೀತಿ ಒಂಥರ ನಂಬಿಕೆ ಇಟ್ಕೊಂಡಿದ್ದಲ್ಲ ಅದ್ರ ಮೇಲೆ ನಾನು ಅಷ್ಟು ಪೂಜೆ ಮಾಡ್ಕೋತೀನಿ. ಯಾವುದಿದು ವರಮಹಾಲಕ್ಷ್ಮಿ ಆಯಿತು, ಗಣಪತಿ ಹಬ್ಬದ ಡೆಕೋರೇಷನ್ ನನಗೆ ಯಾವ ರೀತಿ ಮಾಡ್ಬೇಕು ಅನಿಸತ್ತಲ್ರಿ ಆ ರೀತಿ ನಾನು ಮಾಡ್ತೀನಿ. ಇನ್ನು ನೈವೇದ್ಯ ಅದು ಇದೆಲ್ಲ ಅಡುಗೆ ಕೆಲವೊಂದು ಸಂಪ್ರದಾಯ ಏನಿರ್ತಾವಲ್ಲ ನಮ್ಮ ಮನೆವ ನಾವು ಪಾಲಿಸ್ಬೇಕಾಗ್ತೈತಿ. ನಮ್ಮ ಮನ್ಯಾಗ ಏನು ಹಿರಿಯರು ಮಾಡ್ತಿರ್ತಾರಲ್ಲ ಸೊ ಅದನ್ನು ನಾವು ಮಾಡ್ಬೇಕಾಕತಿ. ಹೀಗಾಗಿ ನಾನು ಅವನ್ನ ಪಾಲಿಸ್ಕೊತ ಬರ್ತೀನಿ. ಹೆಚ್ಚಾಗಿ ನಾನು ನಮ್ಮ ಮನ್ಯಾಗ ಇಲ್ಲಿ ಬಂದಿಂದ ಬಿಳಿ ಹೋಳ್ಗೆ ಮತ್ತು ಸೀಕರ್ಣಿ ಈ ರೀತಿನ ಊಟಕ್ಕಂತೂ ಮಾಡ್ತಾರೆ. ಸೊ ನೈವೇದ್ಯ ಮಾಡಿ ನಾವು ಊಟ ಮಾಡೋದು. ಇನ್ನು ಪೂಜೆ ಅದನ್ನು ಹೇಳಿದ್ರು ಇಷ್ಟ ಅದು ಮಾಡ್ಕೋತಾ ಬಂದೀವಿ. ಸೊ ಹೀಗಾಗಿ ನಾನು ಅದನ್ನು ಕಂಟಿನ್ಯೂ ಮಾಡ್ಕೊತ ಬಂದೀನಿ. ಇನ್ನು ಎಕ್ಸ್ಟ್ರಾ ಏನಾದರೂ ಮಾಡೋದಿದ್ರೆ ಒಂದು ನಮಗೆ ನಂಬಿಕೆ ಇರಬೇಕು, ಒಂದು ವಿಶ್ವಾಸ ಇರಬೇಕು, ಆವಾಗ ನಾವು ಇನ್ನೊಂದನ್ನು ಮಾಡಬೇಕು ಮತ್ತು ಕಲ್ಕೊಂಡು ಮಾಡಬೇಕು ಅಂತ ನನಗೆ ಅನ್ನಿಸ್ತತಿ. ಸೊ ಇವತ್ತಿನ ನನ್ನ Akshaya tritiya vlog ಈ ರೀತಿ ಇತ್ತು ನೋಡಿರಿ. ಬೆಳಗಿನ ಪೂಜೆ ಮತ್ತು ಮಧ್ಯಾಹ್ನದ ಅಡುಗೆ, ಇದು ಒಂದು ಒಂದು ಸ್ಪೆಷಲ್ ಡೇ ಅಂತಲೇ ಹೇಳ್ಬೋದು ನನ್ನ ಜೀವನದೊಳಗೆ. ಸೊ ನೋಡೋಣ ಮುಂದೆ ಹೆಂಗೆಲ್ಲ ಆಗ್ತೈತಿ, ಏನೆಲ್ಲ ಆಗ್ತೈತಿ ಅನ್ನೋದನ್ನು ನಿಮ್ಮ ಜೊತೆಗಂತೂ ಶೇರ್ ಮಾಡ್ಕೊಂಡೆ ಮಾಡ್ಕೋತೀನಿ ಡೈಲಿ ರೂಟೀನ್ ಒಳಗೆ. ಸೊ ಇವತ್ತಿನ ಬ್ಲಾಗ್ ಅಂತೂ ಇಷ್ಟ ಆಯ್ತು ನೋಡಿರಿ. ಇವತ್ತಿನ ಬ್ಲಾಗ್ ನಿಮಗೆ ಇಷ್ಟ ಆದರೆ ಇನ್ನು ಮಧ್ಯಾಹ್ನ ಸಾಯಂಕಾಲ ಅಂದರೂ ಏನೂ ಜಾಸ್ತಿ ಇರೋಂಗಿಲ್ಲ. ಇನ್ನೇನಾದರೂ ಮಧ್ಯಾಹ್ನ ಮೇಲೆ ಮತ್ತು ಸಾಯಂಕಾಲ ಏನಾದರೂ ವಿಶೇಷ ಇತ್ತು ಅಂದರೆ ಇವತ್ತು ನಾಳಿನ ಬ್ಲಾಗ್ನಾಗ ಖಂಡಿತ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ ಮತ್ತು ಅದನ್ನ ತೋರಿಸಿ ತೋರಿಸ್ತೀನಿ. ಸೊ ಇವತ್ತಿನ ಬ್ಲಾಗ್ ಅಂತ ಇಲ್ಲಿ ಎಂಡ್ ಮಾಡ್ತೀನಿ ರೀ. ಇವತ್ತಿನ ಬ್ಲಾಗ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಮತ್ತೆ ಸಿಗ್ತೀನಿ ರೀ ನಾಳಿನ ಬ್ಲಾಗ್ನಾಗ. ಅಲ್ಲಿವರೆಗೂ ಬಾಯ್.